ಸರ್, ನಮಗೆ ಸಹಜವಾಗಿ ಒಂದು ಪ್ರಶ್ನೆ, ಆಗಾಗ ನಾವೆಲ್ಲ ಓದ್ತಾ ಇರ್ತೀವಿ ಸೋಷಿಯಲ್ ಮೀಡಿಯಾ. Rajendra Singh Babu Vishnuvardhan ಸಿನಿಮಾ ಮಾಡಿದ್ದಾರೆ, Ambareesh ಅವ್ರಿಗೆ ಮಾಡಿದ್ದಾರೆ, ಬೇರೆ ಬೇರೆ ನಟ ಜೈ ಜಗದೀಶ್ ಮಾಡಿದ್ದಾರೆ.
Shivrajkumar ಮಾಡಿದ್ದಾರೆ, Shivrajkumar ಮಾಡಿದ್ದಾರೆ.
ಇವರು ಈ ಥರದ್ದು ಎಲ್ಲರಿಗೂ Raajkumar ಅವ್ರಿಗೆ ಯಾಕೆ ಮಾಡೋಕ್ಕಾಗಲಿಲ್ಲ ಅನ್ನೋ ಒಂದು ಚರ್ಚೆ ಆಗ್ತಾ ಇರುತ್ತೆ ಸರ್. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನೋಡಿ, ನನಗೆ ರಾಜ್ಕುಮಾರ್ಗೆ ನಾನು I was a child artist. ಆವಾಗ ನಾನು Raajkumar ಅವ್ರ ಜೊತೆಯಲ್ಲಿ ಆ್ಯಕ್ಟ್ ಕೂಡ ಮಾಡಿದ್ದೀನಿ. 1954 or 56ನಲ್ಲಿ ಭಕ್ತಚೇತ ಅಂತ ನಮ್ಮ ತಂದೆಯವ್ರ ಪಿಕ್ಚರ್. ಅಲ್ಲಿಂದ ನಂಗೆ Raajkumar ಗೊತ್ತು. ಇವರಿಗೆಲ್ಲ Raajkumar 70ನೇ ಇಸ್ವಿಲಿ ಗೊತ್ತು, ನನಗೆ 55ನೇ ಇಸ್ವಿಯಿಂದನೇ Raajkumar ಗೊತ್ತು. Raajkumar ತಾಯಿಯವರು ನನ್ನ ಅಷ್ಟು ಪ್ರೀತಿ ಮಾಡ್ತಾಯಿದ್ರು. ಯಾವಾಗಲೂ Raajkumar ಹೇಳೋರು, ಏ ಮುತ್ತರಾಜು ಬಾಬುಗೊಂದು ಕಾಲ್ ಶೀಟ್ ಕೊಡು ನೀನು ಅಂತ. ಹಾಗೆ ನನಗೆ ಪಾಪ ಕೊಟ್ಟು ಇದ್ರವರು. ನಾನು ಅದು ಏನೋ ಗೊತ್ತಿಲ್ಲ, ಅದು ಯಾವ ದುರಾದೃಷ್ಟನೋ, 4-5 ಸರಿ ನನಗೆ ಅವ್ರಿಗೆ ಪಿಕ್ಚರ್ಗಳು ಮಾಡೋ ಥರದಲ್ಲಿ ಬಂತು. ಅದು ಯಾಕೋ ಮೆಟೀರಿಯಲೈಸ್ ಆಗಲ್ಲ. ನೋಡಿ, ವಿಜಯ್ ಸಾಸನೂರವ್ರದ್ದು ಯುದ್ಧ ಮಾಡಬೇಕು ಅಂತ ಸುಧಾಲ್ ಬರ್ತಿತ್ತು. ಅದು Raajkumar ಅವರು ಓದಿ ಭಾಳ ಇಷ್ಟಪಟ್ಟರು. ಅದರಲ್ಲೂ ಇದೇ ಥರ ನಾನು ಫಸ್ಟು Vishnuvardhan, Ambareesh, ಶಂಕರ್ನಾಗ್ನ ಹಾಕಿ ಅನೌನ್ಸ್ ಮಾಡಿಬಿಟ್ಟಿದ್ದೆ.
Okay sir.
Rajkumar ಅವ್ರು ಹೇಳಿ ಕಳಿಸಿದ್ರು, ನಾನು ಮಾಡ್ತೀನಿ ಅದರಲ್ಲಿ ಬನ್ನಿ ಅಂತ. ಹೋದೆ ನಾನು. ಆಯಿತು ಸರಿ ಆಯಿತು, ನಾನು ಹೇಳಿದೆ ಒಪ್ಕೊಳ್ಳಿ ಸರ್, ಇದು ಒಂದು 4 ಜನನೂ ಮಾಡಿಬಿಡಿ, Vishnuvardhan, Ambareesh, Shankar Nag, Raajkumar ಅಂತ. ಸೊ ಒಂಥರ ಒಪ್ಕೊಂಡಿದ್ರು. ಕೊನೆಗೆ ತುಂಬ ದೊಡ್ಡ ಕಾಸ್ಟ್ ಇತ್ತು. ನಾನು ಅವರು ಕಂಪ್ನಿಗೆ ಮಾಡೋದು ಅಂತಿತ್ತು. ನಾನು ಹೇಳಿದೆ ಪಾರ್ವತಮ್ಮರಿಗೆ, ನೀವೊಂದು ಕೆಲಸ ಮಾಡಿಮ್ಮ, ನನಗೆ ಕಾಲ್ ಶೀಟ್ ಕೊಟ್ಬಿಡಿ, ನಿಮ್ಗೇನು ರೆಮ್ಯುನರೇಷನ್ ಬೇಕು ನಾನು ಕೊಡ್ತೀನಿ ಅಂತ. ಕೊನೆಗೆ ಅದು ಇವ್ರ ಡೇಟು ಅವ್ರಿಗೆ ಅಡ್ಜಸ್ಟ್ ಆಗಲಿಲ್ಲ, ಅವ್ರ ಡೇಟ್ ಇವ್ರಿಗೆ ಅಡ್ಜಸ್ಟ್ ಆಗಲಿಲ್ಲ. ಕೊನೆಗೆ ಅದು ಏನೇನೋ ಆಗಿ ಅಲ್ಲಿ ನಿಂತೋಯ್ತು. ಇನ್ನೊಂದು ಕತೆ ಮಾಡಿದೆ, ಎಲ್ಲ ರೆಡಿಯಾಗಿ ಅವರು ತುಂಬ ಇಷ್ಟಪಟ್ಟು ಕಲ್ಕಟ್ಟಾಲ್ಲಿ ಶೂಟಿಂಗ್ ಮಾಡೋದು ಅಂತೆಲ್ಲ ಆಯಿತು. ಕಲ್ಕಟ್ಟ ಹೋಗಿ ಲೊಕೇಶನ್ನು ನೋಡ್ಕೊಂಬಂದೆ ನಾನು, ಆಗಲಿಲ್ಲ. ಅದೇ ಕತೆ ನಾನು ದಿಲೀಪ್ ಕುಮಾರ್ಗೆ ಮಾಡಿದೆ. ಆಮೇಲಿಂದ ನನ್ನ ಹತ್ರ ಒಂದು ಭಾಳ ಒಳ್ಳೆ ಕತೆ ಇತ್ತು, ಅಪ್ಪ ಮಗನ ಕತೆ. ನಾನು ರಾಕ್ಲೈನವ್ರಿಗೆ ಹೇಳಿದ್ದೆ, ಸರ್ Rajkumar ಶಿವರಾಜ್ಕುಮಾರ್ನ ಅವರು ಭಾಳ ಇಷ್ಟಪಟ್ಬಿಟ್ರು. ಇಷ್ಟಪಟ್ಬಿಟ್ಟು ನನ್ನ ಇಮಿಡಿಯೇಟಾಗಿ ಹೈದ್ರಾಬಾದ್ಗೆ ರಾಜಮೌಳಿ ಅವ್ರ ತಂದೆನ ಕೂರಿಸಿದ್ರು. 1.5 ತಿಂಗಳು ನಾವು ಕೂತ್ಕೊಂಡು ಕತೆ ಎಲ್ಲ ರೆಡಿ ಮಾಡಿ Raajkumar ಅವ್ರಿಗೂ ಒಂದು ಎಲೆ ಹೇಳಿದ್ವಿ, ಶಿವರಾಜ್ಕುಮಾರ್ಗೂ ಹೇಳಿದ್ವಿ. ಇಬ್ಬರೂ ಭಾಳ ಸಂತೋಷಪಟ್ಟರು. ನಮ್ಮ ದುರಾದೃಷ್ಟಕ್ಕೆ ಇನ್ನೇನು ಎಲ್ಲ ಫೈನಲೈಸ್ ಆಗಬೇಕು, Raajkumar ಅವರು ಕಿಡ್ನ್ಯಾಪ್ ಆಗ್ಬಿಟ್ರು. ಹೀಗೆ ಪ್ರತಿ ಸರಿ ಮಿಸ್ ಆಯಿತು.